ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 27, 2025ರಂದು ಸಮಿತಿ ರಾಜ್ಯಾಧ್ಯಕ್ಷ ಎನ್. ಭಾಸ್ಕರ್ ಅಧ್ಯಕ್ಷತೆಯಲ್ಲಿ ನಡೆದ ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ಸಭೆಯಲ್ಲಿ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಎಲ್ಲಾ ಜನಪ್ರತಿನಿಧಿಗಳ ಕಚೇರಿಗಳಲ್ಲೂ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಅಳವಡಿಸುವುದನ್ನು ಕಡ್ಡಾಯಗೊಳಿಸಲು ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಕಾಂತರಾಜ್, KS Shivaramu, Hedatale Manjunath, M Shivaprasad, Naganahalli Revanna, Dyavappa Nayaka, ಆ. Siddappa, Pramod, N. Ravikumar, K. Murali, Manjula, Umesh, Devanur Puttananjaiah ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಚಳವಳಿ ಇದೆ. ಇದಾದ ನಂತರ ನಮ್ಮಲ್ಲಿ BJPಲಿರ್ತಕ್ಕಂಥ MP MLAಗಳು, ನರಸತ್ MP MLAಗಳು, ನಮ್ಮ ದಲಿತ ಮುಖ್ಯ MP MLAಗಳು ಯಾರಿರ್ಬೋದು, ಚಲೋ ನಾರಾಯಣಸ್ವಾಮಿ ಇರ್ಬೋದು, ಎನ್ ಮಹೇಶ್ ಇರ್ಬೋದು, ಮತ್ತು ಕಾರಜೋಳ ಇರ್ಬೋದು. ಇವ್ರುಗಳು ಎಲ್ಲಿ ಬರ್ತಾರೆ ಅಲ್ಲಿ ಅವ್ರಿಗೆ ಕಪ್ಪು ಬಟ್ಟೆ ಧರಿಸಿ ಅವ್ರಿಗೆ ಕಪ್ಪು ಮಸಿ ಬಳಿಯುವಂಥ ಕೆಲಸ ಮಾಡಬೇಕು, ಅವ್ರನ್ನ ಗೆರವು ಮಾಡಬೇಕು. ಫಸ್ಟು ನನ್ನ ಜನಾಂಗ ನಾವು ತಿದ್ದಬೇಕು. ಯಾಕಂದ್ರೆ ಅಮಿತ್ ಶಾ ಹೇಳಿಕೆನ ಸ್ವಾಗತ ಮಾಡ್ತಕ್ಕಂಥ ನರೇಂದ್ರ ಇವನು ಚಲೋ ನಾರಾಯಣಸ್ವಾಮಿ ಅವ್ನು ನಿಜ ನಾವು ದಲಿತ ಅಂತ ಹೇಳ್ಕೊಂಡು ನಮ್ಗೆ ಸಾಧ್ಯ ಇಲ್ಲ. ನೀವು BJPಗೋಸ್ಕರ ಜಾತಿ ಮಾರ್ಕತ್ತೀರಾ, ನಮಗದು ಇಷ್ಟ ಇಲ್ಲ. ಚಲೋ ನಾರಾಯಣಸ್ವಾಮಿ ಅವರೇ, ಇವತ್ತು ನೀವು ಮಾತಾಡ್ತಿರಲ್ಲ, ಅಮಿತ್ ಶಾ ಹೇಳಿಕೆ ಸಮರ್ಥಿಸ್ಕೊಂಡಿಲ್ಲ, ಈಗ ಮಾತಾಡಿ. ನಮ್ಮ ರೇಖಾ ಗುಪ್ತಾ ಅಂಬೇಡ್ಕರ್ ಫೋಟೋ ತೆಗೆದ್ರಲ್ಲ, ಎಲ್ಲೋಯ್ತು ನಿಮ್ಮ ಗತ್ತು, ನಿಮ್ಮ ಘನತೆ ಎಲ್ಲೋಯ್ತು, ಮಾತಾಡಿ. ಮತ್ತಿವತ್ತು ನಾವು ಫಸ್ಟು ನಮ್ಮ ದಲಿತ ಸಚಿವರು ಶಾಸಕರುಗಳನ್ನ ಫಸ್ಟು ಬುದ್ಧಿ ಕಲ್ಸಂತ ಕೆಲಸ ಮಾಡಬೇಕು. ಅನಂತರ ನಾವು ಹೋರಾಟ ರೂಪಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮಲ್ಲೇ ಒಬ್ಬ ಹೇಳಿಕೆ ಸ್ವಾಗತಿಸೋದು ನೋಡಿ, ಇವತ್ತು ನಾಳೆ ಸ್ಟೇಟ್ಮೆಂಟ್ ಬಂದರೆ ಅದ್ರ ಮನೆ ನಮ್ಮವ್ರನ್ನೇ ಎತ್ಕೊಳ್ತಾರೆ, ನಮ್ಮವರೇ ಪ್ರೆಸ್ ಮೀಟ್ ಮಾಡ್ತಾರೆ, ನಾರಾಯಣಸ್ವಾಮಿ ಮಾತಾಡೋದು ಸರಿ ಅಂತವೆ. ಹಿಂಗಿರಾಗ ನಮ್ಮದಾಗಲ್ಲ. ನಮ್ಮಲ್ಲಿ ಕೇಸಾದರೂ ಪರವಾಗಿಲ್ಲ, ನಾರಾಯಣಸ್ವಾಮಿ ಬಂದರೆ ಅವನು ಮುತ್ತಿಗೆ ಹಾಕಬೇಕು, ಅವನು ಕೇಳಂಥ ಕೆಲಸ ಮಾಡಬೇಕು. ಆ ಹೋರಾಟ ಮಾಡಿದ್ರೆ ನಮಗೆ ಗೌರವ ಸಿಗುತ್ತೆ. ಅದರ ಜೊತೆ ನಾವು ಕಾನೂನು ಮುಖಾಂತರ ಹೋಗ್ಬೇಕಾಗುತ್ತೆ. ಮುಂದಕ್ಕೆ ಹೋಗೋದ ನಾಳೆ ಬೆಳಗ್ಗೆ 11 ಗಂಟೆಗೆ ಪತ್ರ ಚಳವಳಿ ಇದೆ ರಾಷ್ಟ್ರಪತಿಯವ್ರಿಗೆ, ಇವರು ಬೇರೆ ಕ್ರಮ ಕೈಗೊಳ್ಳಿ ಅಂತ. ಅದಾದ ನಂತರ ನಾವು ಹಂತ ಹಂತವಾಗಿ ಕಾರ್ಯಕ್ರಮ ಮಾಡೋದು. ಮುಖ್ಯ ಕಾರ್ಯಕ್ರಮ ನಮ್ಮದು ದಲಿತ ಸಚಿವರು ಮತ್ತು ಕೇಂದ್ರ ಸಚಿವರು ಮತ್ತು ಶಾಸಕರುಗಳನ್ನ ನಾವು ಇದು ಗೆರವು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ. ಅದು ಮಾಡೇ ಮಾಡ್ತೀವಿ. ನಿಮ್ಮ ಸಹಕಾರಗಳು ನಮ್ಗೆ ಬೇಕು ಅಂತ ನಾನು ಮನೆ ಮಾಡ್ಕೊಡ್ತೀನಿ.
ಸರ್, ಎಲ್ಲಿ ಸರ್ ನಾಳೆ ಮಾಡೋದು?
ನಾಳೆ ರಾಮಸ್ವಾಮಿ ಸರ್ಕಲ್ ಪತ್ರ ಚಳವಳಿ ಬೆಳಗ್ಗೆ 11 ಗಂಟೆ ಸರ್.
ಎಷ್ಟು ಗಂಟೆ? ತಮ್ಮ ಹೆಸರು ಹೇಳಿ ಸರ್.
ನಾನು ಭಾಸ್ಕರ್ ಅಂತ, ಸಂವಿಧಾನ ಸಂರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ.
Thank you.
ಈ ದಿನ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿಯ ಹೋರಾಟ ಸಮಿತಿಯ ವತಿಯಿಂದ ಹಾಗೂ mysuru ನಗರ ಮತ್ತು ಜಿಲ್ಲೆಯ ಸಮಸ್ತ ಹೋರಾಟ ಬಂಧುಗಳು ಮತ್ತು ಸಂಘಟನೆಯ ಮುಖ್ಯಸ್ಥರು ನಾವೆಲ್ಲರೂ ಸೇರಿ ಸಂವಿಧಾನನ ಸಂರಕ್ಷಣೆ ಮಾಡಲಿಕ್ಕೋಸ್ಕರ, ಬಾಬಾ ಸಾಹೇಬರ ಆಶಯಗಳನ್ನ ಈಡೇರಿಸಲಿಕ್ಕೋಸ್ಕರ ನಾವೆಲ್ಲರೂ ಮೊನ್ನೆ ಏನು ದೆಹಲಿಯಲ್ಲಿ ಹೊಸ ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆಯಾದ ಒಂದೇ ದಿನದಲ್ಲಿ ದೆಹಲಿಯ ಮುಖ್ಯಮಂತ್ರಿ, ನೂತನ ಮುಖ್ಯಮಂತ್ರಿ ಬಾಬಾ ಸಾಹೇಬರು ಮತ್ತು ಭಗತ್ ಸಿಂಗ್ ರವರ ಫೋಟೋನ ತೆರವುಗೊಳಿಸಿ ಇಬ್ಬರು ಮಹನೀಯರಿಗೆ ಮಾಡಿದಂಥ ಅಪಮಾನವನ್ನು ಖಂಡಿಸಿ ನಾವು ಮೈಸೂರಿನ ನ್ಯಾಯಾಲಯದ ಮುಂಭಾಗ ಈಗಾಗಲೇ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ವು. 27/2/2025 ಗುರುವಾರ ಸಂಜೆ 5:30 ಸಮಯದಲ್ಲಿ ನಗರದ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎನ್ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದ್ದು, ಈ ಕೆಳಕಂಡ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಚೇರಿಯಲ್ಲಿ ಹಾಗೂ ಸಂವಿಧಾನಿಕ ಹುದ್ದೆಯನ್ನು ಪಡೆದಿರುವ ಜನಪ್ರತಿನಿಧಿಗಳ ಕಚೇರಿಯಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರವನ್ನು ಅಳವಡಿಸುವಂತೆ ಕಡ್ಡಾಯವಾಗಿ ಶಾಸನ ಮಾಡಬೇಕು. ವಿಶ್ವದಲ್ಲೇ ಡಾಕ್ಟರ್ BR Ambedkar ಅವರ ಅಭಿಮಾನಿಗಳು ಹೆಚ್ಚಾಗಿದ್ದು, ಇದನ್ನು ಸಹಿಸಲಾಗದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಹಿಂದೆ ಅಂಬೇಡ್ಕರ್ ಅವರನ್ನು ದೇವರಿಗೆ ಓಲೈಕೆ ಮಾಡಿ ಟೀಕೆಗೆ ಮತ್ತು ದಲಿತರ ಕೆಂಗಣ್ಣಿಗೆ ಗುರಿಯಾಗಿರುವ ಅಮಿತ್ ಶಾ ಅವರ ಹೇಳಿಕೆಯನ್ನು ಮರೆಮಾಚಲು ಈ ರೀತಿಯ ಬಿಜೆಪಿ ಪಕ್ಷವು ದೆಹಲಿಯ ನೂತನ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರ ಕೈಯಲ್ಲಿ ವಿಧಾನಸಭಾಂಗಣದಲ್ಲಿ ಮತ್ತು ಮುಖ್ಯಮಂತ್ರಿಯವರ ಕಚೇರಿಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆಗೆಸಿರುವುದು ನಾಚಿಕೆಗೇಡಿನ ಸಂಗತಿ. ಪ್ರಪಂಚದ ಏಷ್ಯಾ ಖಂಡದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವವುಳ್ಳ ರಾಷ್ಟ್ರ ಭಾರತ. ಭಾರತದಲ್ಲಿ ಪ್ರಜಾಪ್ರಭುತ್ವವು ಉಳಿಯುವುದಕ್ಕೆ ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನ ಕಾರಣರಾಗಿದ್ದು, ಇದರ ಪಿತಾಮಹರಾದ ಡಾಕ್ಟರ್ BR Ambedkar ಅವರ ಫೋಟೋ ತೆಗೆದಿರುವ ದೆಹಲಿ ಸಿಎಂ ರೇಖಾ ಗುಪ್ತಾ ನಡವಳಿಕೆಯನ್ನು ಸಭೆಯಲ್ಲಿ ಖಂಡಿಸಲಾಯಿತು. ಒಳ ಮೀಸಲಾತಿ ವಿರೋಧಿಗಳು ನನ್ನ ಕೂದಲಿಗೆ ಸಮಾನ ಎಂದು ಹೇಳಿರುವ SDPI ರಾಜ್ಯ ಪ್ರಧಾನ ಕಾರ್ಯದರ್ಶಿ BR Bhaskar Prasad ರವರ ವಿರುದ್ಧ ಮಾನ್ಯ ಪೊಲೀಸ್ ಆಯುಕ್ತರಿಗೆ ದೂರು ನೀಡಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಇದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದೇನು ಹೊಸದಲ್ಲ. ಇತ್ತೀಚೆಗೆ ಸಂವಿಧಾನ ಇದರಲ್ಲಿ ನಮ್ಮ ಸದನದಲ್ಲಿ ಅಮಿತ್ ಶಾ ಅವರು, ಗೃಹ ಸಚಿವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನ ಹೇಳಿದ್ರು, ಮತ್ತೆ ಇಡೀ ದೇಶದಲ್ಲಿ ಪ್ರತಿಭಟನೆ ಆಯಿತು. ಆದರೆ ಅವರ ವಿರುದ್ಧ ಏನು ಕ್ರಮ ಆಗಲಿಲ್ಲ. ಮತ್ತೆ ಒಂದು ಜಡ್ಜು KARNATAKA ದಲ್ಲಿ ಅವರು ಬಾಬಾ ಸಾಹೇಬ್ ಬಗ್ಗೆ ಅವಹೇಳನ ಮಾಡಿ ಅವರ ಒಂದು ಚಿತ್ರವನ್ನು ತೆಗೆದು ಅವರ ವಿರುದ್ಧ ಇಡೀ KARNATAKAದಲ್ಲಿ ಹೋರಾಟ ಮಾಡಿದ್ವಿ. ನನ್ನ ಮೇಲೆ ಕೇಸು ಇದೆ ಆ ಹೋರಾಟದಲ್ಲಿ. ಬಸ್ ಸ್ಟ್ಯಾಂಡಿಂದ ಒಂದು ನಾವು ರೂಟ್ ಚೇಂಜ್ ಮಾಡಿದೀವಿ ಅಂತ ನನ್ನ ಮೇಲೆ, ಮತ್ತೆ ಚೋರನಹಳ್ಳಿ ಶಿವಣ್ಣ ಅವ್ರ ಮೇಲೆ, ಇವ್ರ ಮೇಲೆ, ನಮ್ಮ ಇನ್ನೊಬ್ರು ನಮ್ಮ ಉಪಾಧ್ಯಕ್ಷರು ರಾಜ್ಯ ನಮ್ಮ ಮೇಲೆ ಕೇಸ್ಗಳಿದೆ, ಆದ್ರೆ ಅವ್ರ ವಿರುದ್ಧ ಏನು ಕ್ರಮ ತಗೊಂಡಿಲ್ಲ.
ಮತ್ತು ಅನಿಷ್ಟ ಪದ್ಧತಿಗಳ ವಿರುದ್ಧ ಏನು ಕೇಸಲ್ಲಿ ಕೋರ್ಟಲ್ಲಿ ಏನು ಕೇಸ್ ಮಾಡಿದ್ರು, ಆ ಕೇಸಲ್ಲಿ ಯಾವ್ಯಾವ ಪಿಟಿಷನ್ಗಳು ಹಾಕಿದಾರೋ ಆ ಪಿಟಿಷನ್ ಕಾಪಿನ ಮರಾಠಿಲಿದೆ, ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಆ ಒಂದು ದಾಖಲೆನ ಬಿಡುಗಡೆ ಮಾಡುವಂಥದ್ದು.
ಅವ್ರು ಮಾಡಿದಂಥ ಕಷ್ಟ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.